ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಬಂದೀವಿ belagavi ಯ suvarnasoudಕ್ಕೆ. ಚಳಿಗಾಲದ ಅಧಿವೇಶನ ನಡೆದೈತ್ರಿ. ನಡೆದು ತುಂಬ ಭಾಳ ದಿನ ಆಯ್ತು. 9 ತಾರೀಕು ನಡೆದೈತಿ, ಡಿಸೆಂಬರ್ 9 ತಾರೀಕು. ಇವತ್ತೆಲ್ಲ ನಾಳೆ 20ನೇ ತಾರೀಕು ಎಂಡ್ ಆಗ್ತೈತಿ. ಅದಕ್ಕಾಗಿ ನಿಮಗೂ ತೋರಿಸ್ಬೇಕಂತೇಳಿ ನಾನು ಇವತ್ತು ಲೈವ್ ಬಂದೇನಿ ರೀ. ಈ ವಿಡಿಯೋ ಒಳಗೆ ಶ್ರೀದೇವಿ ಇರೋದಿಲ್ಲ, ನಾನು ಒಬ್ಬನೇ ಇರ್ತೇನೆ. ಇಲ್ಲಿ suvarnasoud ಒಳಗೆ ಡ್ಯೂಟಿ ಹಾಕಿದಾರ, ಇಲ್ಲಿ ಬಂದೀವಿ. ಬರ್ರೀಗ ಅಲ್ಲಿ suvarnasoud ಐತಿ, ಮ್ಯಾಗ ಹೋಗೋಣ. ನಾನು ನೋಡ್ತೇನೆ, ನೀವು ನೋಡಂತ್ರಿ, ಬರ್ರಿ ನೋಡೋಣ. ಜನ ಎಷ್ಟು ಬಂದಾವ, ಗಾಡಿ ಎಷ್ಟು ಬಂದಾವ ನೋಡ್ರಿ. ಅಲ್ಲಿ ಕಾಣಿಸ್ತೈತಿ ನೋಡ್ರಿ, ಅದ suvarnasoud belagaviದ. ಬೆಂಗಳೂರದಾಗ ಹೆಂಗೈತಿ ಅದೇ ಸೇಮ್ ಐತಿ, ಆದ್ರೆ ಸ್ವಲ್ಪ ಅದಕ್ಕಿಂತ ಸಣ್ಣದೈತಿ ಅಷ್ಟೇ. ರೀಕನೆಕ್ಟ್ ಆಗತೈತ್ರಿ. ಇಲ್ಲಿ ನೋಡ್ರಿ ಎಷ್ಟು ಗಾಡಿ ಬಂದಾವ.
ಈ ಗಾಡಿಗಳು ನೋಡಿದ್ರೆ ಸುಸ್ತಾಗಿ ಹೋಕೈತಿ. ಸುತ್ತ ಕಡೆ ಯಾವ ಸೈಡ್ ನೋಡಿದ್ರೆ ಬರೀ ಗಾಡಿಗಳು. ಎಲ್ಲ ಗೌರ್ಮೆಂಟ್ ಆಫೀಸ್ ಗಾಡಿಗಳು ಇವು. ಆಲ್ ಡಿಸ್ಟಿಕ್ ಗೌರ್ಮೆಂಟ್ ಗಾಡಿಗಳು ಬಂದಿರ್ತಾವ ಇಲ್ಲಿ. ಈ ಕಡೆ ಕಾಣಿಸ್ತೈತಲ್ರಿ, ಇದ suvarnasoud. ಸ್ವಲ್ಪ ನಮ್ ಕ್ಯಾಮ್ರಾ ಕ್ಲಿಯರ್ ಇಲ್ರಿ, ಅದಕ್ಕೆ ಸ್ವಲ್ಪ ಮೊಬ್ಬಾಗಿ ಕಾಣಿಸ್ತೈತಿ, ಅಡ್ಜಸ್ಟ್ ಮಾಡ್ಕೋರಿ. ಈಗ ನೋಡ್ರಿ, ಕಾಣಿಸ್ತೈತಲ್ಲ ಅದ suvarnasoud. ಅಲ್ಲಿ ಕಾಣಿಸ್ತೈತಲ್ಲ ಅಲ್ಲಿ ಹಿಂದ ಅದ belagavi ಊರ. belagavi ಸಿಟಿ ದಾಟಿ ಒಂದು 5ರಿಂದ 6 ಕಿಲೋಮೀಟರ್ ಐತಿ. ಸೆಲ್ಫಿ ಸ್ಟಿಕ್ ತರಲಿಲ್ಲ. ಫುಲ್ ಬಿಸಿಲು ಐತಿ ಸಿಕ್ಕಾಪಟ್ಟೆ. ಲೈವ್ ನೋಡಕ್ ಯಾರು ಬಂದಿಲ್ಲ, ಬರ್ತಾರೆ. ಹಿಂಗೆ ಹೇಳಿದ್ರೆ ರೋಟೆ. ಇದು ರಾಯಣ್ಣ ಮೂರ್ತಿ ಇಟ್ಟಿದಾರ, ಅಲ್ಲಿ ಚೆನ್ನಮ್ಮ ಮೂರ್ತಿ ಇಟ್ಟಿದಾರ. ಅಚ್ಚಿ ಕಡೆ ಅಂಬೇಡ್ಕರ್. ಇದೆಲ್ಲ ಗಾರ್ಡನ್ ಅದ ಹೆಂಗ್ ಮೇಂಟೈನ್ ಮಾಡಿದಾರ ನೋಡ್ರಿ. ಈ ಕಡೆ ಜನ ಕಡಿಮೆ ಇದಾರ, ಅದಕ್ಕೆ ಈ ಕಡೆ ಬಂದಾನೆ. ಆ ಕಡೆ ಮ್ಯಾಲ ಹೋದ್ರ ಫುಲ್ ಜನ. ಎಲ್ಲ ಪೊಲೀಸರು ಹೆಂಗ್ ನಿಂತಾರ ನೋಡಿ, ಗನ್ ಹಿಡ್ಕೊಂಡು. ಕಾರಂಜಿ.
belagavi ಯ suvarnasoud. ಇಲ್ಲಿ ಅಂಬೇಡ್ಕರ್ ಮೂರ್ತಿ ಇಟ್ಟಿದ್ದಾರೆ. ಇಲ್ಲಿಂದ ಕಾಣಿಸ್ತಾವ ನೋಡ್ರಿ ಗಾಡಿಗಳು ಎಷ್ಟು ಬಂದಾವ ಅಂದ್ರೆ ನೋಡ್ರಿ, ಲೆಕ್ಕ ಹಾಕಕ್ಕಾಗಲ್ಲ. ಎಲ್ಲ ಕರ್ನಾಟಕದ ಜಿಲ್ಲೆಗಳ ಸರ್ಕಾರ ಗಾಡಿಗಳು ಎಲ್ಲ ಇಲ್ಲಿ ಅದಾವ, ಗೌರ್ಮೆಂಟ್ ವೆಹಿಕಲ್ಸ್. ಈಗ ಅಲ್ಲಿ ಮೇಲೆ ಹೋಗೋಣ. ಹುಟ್ಟಿದ ಊರಿಗೆ ಆದರ ನನ್ನ ಕಟ್ಟಿ ಬಡಿತಾರ. ಇಲ್ಲಿ ಮೇಲೆ ಹೋಗೋಣ, ಸಮೀಪದಿಂದ ನೋಡೋಣ ಹೆಂಗ್ ಕಾಣಿಸ್ತೈತಿ. ಆಮೇಲೆ ಅಲ್ಲಿ ಊಟದ ದೇವಸ್ಥಾನ ಮಾಡಿರ್ತಾರ, ಊಟ ಮಾಡ್ಕೊಂಡು ಬರೋಣ್ರಿ ಹೋಗಿ. ಹೊಟ್ಟೆ ಅಂತೂ ಹಸ್ತೈತಿ. ಟೈಮ್ ಎಷ್ಟಾಗೈತಿ ಈಗ? 1:30 ಆತನ್ ಇಲ್ಲ, 1 ಗಂಟೆ. 1 ಗಂಟೆಗೆ ಇನ್ನೂ 2 ನಿಮಿಷ ಕಮ್ಮಿ ಐತಿ. ಅಡ್ಡಿಲ್ಲ, ಆದ್ರೂ ಹೊಟ್ಟೆ ಹಸ್ತೈತಿ, ಊಟ ಮಾಡ್ಕೊಂಬರೋಣ. ಊಟದ ದೇವಸ್ಥಾನ ಅಂತೂ ಮಸ್ತ್ ಮಾಡಿರ್ತಾರೆ. ಜವಾರಿ ಊಟ ಐತಿ, ಚಪಾತಿ, ಕಡಕ್ ರೊಟ್ಟಿ, ಮೊಸರು, ಹಿಂಡಿ, ಪಲ್ಯ. ಬರ ಹೋಗೋಣ. ಇಲ್ಲೇ ಐತಿ ನೋಡ್ರಿ suvarnasoud belagavi ಒಳಗೆ. ಇಲ್ಲಿಂದ ಕಾಣಿಸ್ತೈತಿ ನೋಡ್ರಿ. ಅಪ್ಪ, ಮ್ಯಾಗ ಬರ್ಬೇಕಾದ್ರೆ ಫುಲ್ ಸುಸ್ತಾಗುತ್ತೆ. ಇಲ್ಲಿನೂ ಗಾಡಿಗಳು ಸಿಕ್ಕಾಪಟ್ಟೆ ನಿಂತಾವ. ಗಾಡಿ ಅಂತೂ ಲೆಕ್ಕಿಲ್ಲ. ಈ vidansouda, ಈ suvarnasoud ಒಂದು ರೌಂಡ್ ಹೊಡೇನ, ಸುತ್ತ ಕಡೆ ಹೆಂಗೈತೆ ಅಂತ ನೋಡೋಣ.
Live ಒಳಗೆ ಯಾರದರಿ, ಯಾರು ನೋಡತ್ತೀರಿ, ಕಮೆಂಟ್ ಹಾಕ್ರಿ ಪಟ್ ಪಟ್ ಅಂತ. ಸಂಚಾರಿ ಪೊಲೀಸ್, ಟ್ರಾಫಿಕ್ ಪೊಲೀಸ್. ಎಲ್ಲ ಪೊಲೀಸ್ ನಿಂತಾರ.
ಸರ್ ನಮಸ್ಕಾರ ರೀ, ಏನಿದೆ ಸರ್? ನಿಮ್ಗೆ ಅದೊಂದು ಇದು ಸಾಹೇಬ್ರ ಕಡೆ ಸಿಕ್ಕ ನೋಡಿ ಸಹಿ ಮಾಡಿಸಿಲ್ಲ, ಅದು ಕೊಡ್ಬೇಕಾಗಿತ್ತಲ್ಲ ರೀಪ.
ಅಲ್ಲಿ ಕೆಳಗಡೆ ಗ್ರೌಂಡ್ ಐತಲ್ರ, ಅಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೆಲಿಕಾಪ್ಟರ್ ಬಂದು ನಿಲ್ತೈತ್ರಿ ಅಲ್ಲಿ. ಅಲ್ಲಿ ತೋರ್ಸಿದ ಕೆಳಗೆ ಸಿಎಂ ಸಿದ್ದರಾಮಯ್ಯ ಅವರು ಹೆಲಿಕಾಪ್ಟರ್ ಅಲ್ಲೇ ಬಂದು ನಿಲ್ತೈತಿ, ಅಲ್ಲಿಂದ ಮೇಲೆ ಬರ್ತಾರ. ಇದು ಬ್ಯಾಕ್ ಸೈಡ್, ಫುಲ್ ಬ್ಯಾಕ್ ಸೈಡ್ ಇದು. MLAಗಳು ಪಾರ್ಕಿಂಗ್, MLA ಗಾಡಿಗಳು ಪಾರ್ಕಿಂಗ್. ಇದು ದಕ್ಷಿಣ ಪ್ರವೇಶ ಅಂದ್ರ ಬ್ಯಾಕ್ ಸೈಡ್, ಬ್ಯಾಕ್ ಸೈಡ್ ಒಳಗಡೆ ಹೋಗೋದ್ರಿ ಇದು. ಎಷ್ಟು ಗಾಡಿಗಳು ನಿಂತಾವ ಅಂದ್ರ ಲೆಕ್ಕಿಲ್ಲ. ಇಲ್ಲಿ.
ಎಲ್ಲ ಅಡಿಗೆ ಮಾಡ್ತಾರೆ ಒಳಗಡೆ. ಇಲ್ಲೆಲ್ಲ ಒಳಗಡೆ ಅಡಿಗೆ ಮಾಡ್ತಾರೆ, VIP ಅಡಿಗೆ. ಎಲ್ಲ ನೋಡ್ರಿ, ನ್ಯೂಸ್ ಚಾನಲ್ ಗಾಡಿಗಳು ಬಂದ್ ನಿಂತಾವ. ಎಲ್ಲ ನ್ಯೂಸ್ ಚಾನೆಲ್ಗಳು ಇಲ್ಲೇ ಅದಾವ ನೋಡ್ರಿ. ವಿಡಿಯೋ ಮಾಡತ್ತೇನಂತ ಯಾವ ಬೈದಿಗಿದಾನಪ್ಪ. ಮತ್ತ VIP ಅಡುಗೆ ಪೆಂಡಾಲ್. ಇಲ್ಲಿ ಕಸ ಹಾಕ್ಬೇಕು. ಎಲ್ಲ ನ್ಯೂಸ್ ಚಾನಲ್ ಇದೆ, ಪಬ್ಲಿಕ್ ಮ್ಯೂಸಿಕ್ ಸಹಿತ, ಪಬ್ಲಿಕ್ ನ್ಯೂಸು, ಪಬ್ಲಿಕ್ ಮ್ಯೂಸಿಕ್ ಎಲ್ಲ ಅವ್ರದ್ದೇ. ಇಲ್ಲಿ ನಿಂತೈತೆ ನೋಡ್ರಿ ನಮ್ಮ ಫೇವ್ರೇಟ್ TV9. ಇದು ಯಾವುದಂದ್ರೆ ಪೂರ್ವ, ಅಂದ್ರೆ ಪೂರ್ವ ಮುಂದಗಡೆ ಎಂಟ್ರೆನ್ಸ್ ಗೇಟ್ ಎಲ್ಲ ಇಲ್ಲಿಂದ ಒಳಗ. ಆಲ್ರೆಡಿ ಒಳಗೆ ಹೋಗಿ ಬಂದೀನಿ. ಒಳಗೆ ಹೋಗೋದು ಬೇಸರ, ಆದ್ರೆ ಮೊಬೈಲ್ ಅಲೋ ಇಲ್ಲ ಒಳಗಡೆ, ಮೊಬೈಲ್ ಬಿಡೋದಿಲ್ಲ. ಹಂಗಾಗಿ ಒಳಗಡೆ ವಿಡಿಯೋ ಮಾಡಕ್ ಅಲೋ ಇಲ್ಲ, ಹೊರಗಿಂದ ನೋಡೋದು. ಆ ಕಡೆ ಲೆಕ್ಕ ಇಲ್ಲಾರ್ದಷ್ಟು ಗಾಡಿಗಳು. ಇದನ್ನ ಯೂಸ್ ಮಾಡ್ರಿ. ನೋಡ್ರಿ, ಇದು ಒಳಗಡೆ ಎಷ್ಟು ಜನ ಹೊಂಟಾರ. ಕಟ್ಟಿದವರಿಗೆ ಹೋದರೆ ಕಟ್ಟಿ ಬಿಡ್ತಾರ. ಕ್ಯಾಂಟೀನ್ ಐತಿ.
ನಾವಂತೂ ಅಂತ ಸ್ಥಾನ.
ಕುಂದ ಇಟ್ಟಾರ ನೋಡ್ರಿ ಇಲ್ಲಿ belagavi ಕುಂದ. ಶುದ್ಧ ಕುಡಿಯುವ ನೀರು. ಈ ಕಡೆಯಿಂದ ಹೋಗ್ಬೋದ ನೋಡೋಣ. ಅಲ್ಲೇ ಎರಡು ಟವರ್ ಕುಂದರ್ಸಿದ್ದಾರೆ, ನೆಟ್ವರ್ಕ್ ಟವರ್. ಆದ್ರೂ ನೆಟ್ವರ್ಕ್ ಜಗಾಗತ್ತಿಲ್ಲ ಇಲ್ಲಿ. ಫುಲ್ ನೆಟ್ವರ್ಕ್ ಜಾಮ್ ಆಗಿಬಿಟ್ಟ, ಫುಲ್ ನೆಟ್ವರ್ಕ್ ಜಾಮ್ ಆಗೈತೆ. ಇಷ್ಟು ಟವರ್ ಇದ್ರೂನು ನೆಟ್ವರ್ಕ್ ಜಾಮ್.
ರಿಟೈರ್ ಆಗಿದ್ದಾನೆ. ಎಷ್ಟು.
ಎಲ್ಲ ಹೋಟೆಲ್ಗಳು, ಕ್ಯಾಂಟೀನ್ಗಳು ಅದಾವ್ರಿ ಒಳಗೆ. ಅದು ಸ್ಟಾರ್ ನೆಟ್ವರ್ಕ್ ಹುಡುಕ್ತಾ ಇದೀನಿ, ಆದ್ರೂ ಟಿವಿ ಕನೆಕ್ಟ್ ಬರತೈತೆ ನೋಡ್ರಿ. ಈ ಕಡೆ ಐತ್ ನೋಡ್ರಿ suvarnasoud. ಅಲ್ಲಿ ಹೊಂಟೇವ್ ನಾವು ಕೆಳಗಡೆ. ಮತ್ತೆ ಹೊಳ್ಳಿ ಒಂದು ರೌಂಡ್ ಹಾಕೊಂಡು ಮತ್ತೆ ಕೆಳಗೆ ಹೋಗ್ಬೇಕು ಈಗ. ಯಾಕಂದ್ರೆ ಅಲ್ಲಿ ಊಟ ಐತಿ, ಊಟ ಮಾಡ್ಕೊಂಡು ಬರೋಣ. ಇಲ್ಲ ಐತಿ ನೋಡ್ರಿ ಊಟದ ಶೆಡ್. ತಡಿಪ ಹೋಗ್ತೇನೆ ನಾನು. ಇಲ್ಲಿ ಇದೆ ಶೆಡ್, ಊಟ ಮಾಡೋ ಶೆಡ್. ಕೆಳಗೆ ಬಂದೆ.
ಇಲ್ಲಿ ಐತ್ ನೋಡ್ರಿ ಹೋಟೆಲ್ ಸ್ವೀಟ್. ಕೈ ತಕ್ಕೊಂಡು ಬರೋಣ ಹೋಗಿ.
ನಾನು ಬೆಳಗ್ಗೆ.
ಕೈ ತೊಳ್ಕೊಳ್ಳೋದು, ಕೈ ತೊಳ್ಕೊಂಡು ಊಟ ಮಾಡೋಣ.
ಪ್ಲೀಸ್ ಅದು.